ಎಲ್ಲರಿಗೂ ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದಿರುವ ಮನಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಥೂ, ಏನು ದರಿದ್ರ ಜೀವನ ನಮ್ಮಿಬ್ಬರದು. ಇಬ್ಬರ ಕಥೆಯು ಹತ್ತಿರತ್ತಿರ ಒಂದೇ ಥರ ಇದೆ. ಆದರೂ ರುಷ್ ಸರ್ಗಿಂತ ನನ್ನ ಕಥೆಯೇ ದೊಡ್ಡ ವ್ಯಥೆ. ಇನ್ನು ಇವರ ಎಕ್ಸ್ ಎಲ್ಲಿದ್ದಾಳೋ, ಯಾವಾಗ ಬರ್ತಾಳೆ ಗೊತ್ತಿಲ್ಲ ಎಂದುಕೊಂಡೇ ಮುದ್ದೆ ತಿರುವಿದ ಋತ್ವಿ, ರುಷ್ ಸರ್ ಊಟಕ್ಕೆ ಬನ್ನಿ ಎನ್ನುತ್ತಾಳೆ. ಲೇ ಇವಳೇ, ನನಗೆ ಮುದ್ದೆ ತಿನ್ನೋಕ್ಕೆ ಬರಲ್ಲ ಕಣೆ, ಮತ್ತೆ ಈ ಥರ ಉಪ್ಪಿನ ಸಾಂಬಾರೆಲ್ಲ ತಿಂದಿಲ್ಲ, ಬರೀ ಉಪ್ಪು ಹಾಕಿ ಸಾಂಬಾರು ಮಾಡಿದರೆ ಯಾರಾದರೂ ಊಟ ಮಾಡ್ತಾರಾ? ಜ್ವರಕ್ಕೆ ಉಪ್ಪು ಮೆಡಿಸನ್ ಅಂತ ಯಾರೇ ಹೇಳಿದ್ದು ನಿಂಗೆ ಎಂದು ಸಪ್ಪೆ ಮುಖ ಮಾಡುವ ಋಷ್ಣ ಮುಖಭಾವ ಹೇಗಿತ್ತು ಅಂದರೆ, ಏನೋ ಅವಳಿಗಾಗಿ ಉಪ್ಸಾರು ಮುದ್ದೆ ತಿನ್ನುವ ದೊಡ್ಡ ತ್ಯಾಗ ಮಾಡ್ತಾ ಇದ್ದೀನಿ ಎನ್ನುವ ಹಾಗೆ. ಅಪ್ಪ ದೊರೆ ಮಗನೇ, ಉಪ್ಸಾರು ಅಂದರೆ ಉಪ್ಪನ್ನೇ ಸುರಿದು ಸಾರು ಮಾಡಲ್ಲ, ಮತ್ತು ಮುದ್ದೆ ನಿಂಗೆ ತಿನ್ನೋಕೆ ಬರಲ್ಲ ಅಂದರೆ ನಾನೇ ಹೇಳಿಕೊಡ್ತೀನಿ, ಸುಮ್ಮನೆ ಕೂರು ಎಂದು ಜೋರು ಮಾಡಿದ ಋತ್ವಿ ಮೊದಲು ಒಗ್ಗರಣೆ ಮಾಡಿದ ಸೊಪ್ಪು ಮತ್ತು ಕಾಳು ತಿನ್ನಿಸಿ ಹೇಗಿದೆ ಎಂದರೆ ಚಂದ ಇದೆ ಎನ್ನುತ್ತಾನೆ ರುಷ್. ಬಳಿಕ ಮುದ್ದೆಯನ್ನು ಮುರಿದು ಸಾಂಬಾರ್ಗೆ ಅದ್ದಿ, ಇದನ್ನು ಸುಮ್ಮನೆ ನುಂಗಬೇಕು, ಅನ್ನದ ಹಾಗೆ ಅಗಿದು ತಿನ್ನಬೇಡ, ಹಲ್ಲಿಗೆ ಅಂಟಿಬಿಡುತ್ತೆ. ಈ ಮೆಣಸಿನಕಾಯಿ ಚಟ್ನಿನ ಈ ಸಾಂಬಾರ್ಗೆ ಮಿಕ್ಸ್ ಮಾಡಿ ಮುದ್ದೆಯನ್ನು ಅದರಲ್ಲಿ ಅದ್ದಿ ಬಾಯೊಳಗೆ ಹಾಕಬೇಕು ಎನ್ನುತ್ತಾ ಅವನಿಗೆ ತುತ್ತು ಕೊಟ್ಟು ಅವನು ನುಂಗಿದ ನಂತರ ಹೇಗಿದೆ ಎನ್ನುತ್ತಾಳೆ. ಆಗಲೂ ಅವನು ಸೂಪರ್ ಎಂದರೆ ಮುಖವರಳಿಸಿದ ಹೆಣ್ಣು, ಈ ಮುದ್ದೆಗೆ ನಾಟಿ ಕೋಳಿ ಸಾರಿಗೆ ಬೆಣ್ಣೆ ಹಾಕ್ಕೊಂಡು ತಿನ್ನಬೇಕು, ಎಷ್ಟು ಚಂದ ಗೊತ್ತಾ, ನಿನಗೆ ಜ್ವರ ಕಮ್ಮಿ ಆದಮೇಲೆ ಮಾಡಿಕೊಡ್ತೀನಿ ಆಯಿತಾ ಎನ್ನುತ್ತಾ ತಾನೇ ಅವನಿಗೆ ಊಟ ಮಾಡಿಸುತ್ತಾಳೆ. ಇನ್ನೇನು ಒಂದೆರಡು ತುತ್ತು ಬಾಕಿ ಇದ್ದಾಗ, ಲೇ ಇವಳೇ, ಮುದ್ದೆನ ಇನ್ನೂ ಸ್ವಲ್ಪ ದೊಡ್ಡ ತುತ್ತು ಮಾಡಿದರೆ ಅಂದರೆ ಹೀಗೆ ಮಾಡಿದರೆ ಇನ್ನೂ ಚಂದ ಕಣೆ ಎನ್ನುತ್ತಾ ಅವನೇ ಮುದ್ದೆ ಮುರಿದು ನಕ್ಕರೆ, ಆಹಾ ಕುಡ್ಕ ಹಂದಿ, ಎಷ್ಟು ನಾಟಕ ಆಡ್ಬಿಟ್ಟೆ ನೀನು, ಊಟ ಮಾಡಿಸು ಅಂದರೆ ಸಾಕಿತ್ತು, ಇಷ್ಟೆಲ್ಲ ನಾಟಕ ಯಾಕೆ, ಹೇಗೆ ಆದರೂ ನೀನು ಮೆಂಟಲ್ ಮಂಜ ಅಂತ ಪ್ರೂವ್ ಮಾಡಿಬಿಡ್ತೀಯ ಎಂದು ಕೋಪ ತೋರುವ ಋತ್ವಿಗೆ, ಲೇ ಇವಳೆ, ಪ್ರಾಮಿಸ್ ನಾಟಕ ಆಡಿಲ್ಲ, ನನಗೆ ಮುದ್ದೆ ಗೊತ್ತು, ನಾಟಿ ಕೋಳಿ ಸಾಂಬಾರು ಕೂಡ ಗೊತ್ತು, ಆದರೆ ಈ ಉಪ್ಪಿನ ಸಾಂಬಾರು ಬಗ್ಗೆ ಗೊತ್ತಿಲ್ಲ, ಬಟ್ ಈ ಸಾಂಬಾರು ಅಲ್ಟಿಮೇಟ್ ಕಣೆ, ಸಖತ್ತಾಗಿತ್ತು, ಜ್ವರದ ಬಾಯಿಗೆ ಖಾರ ಖಾರ ಹುಳಿ ಹುಳಿಯಾಗಿ ಚಂದ ಇತ್ತು, thanks ಕಣೆ ಇವಳೆ ಇಂತಹ ಊಟ ಕೊಟ್ಟಿದ್ದಕ್ಕೆ ಎನ್ನುತ್ತಾನೆ ರುಷ್. ಅವನ ಮಾತಿಗೆ ಸುಮ್ಮನಾದರೂ ಕೆಲಸದವರನ್ನು ಕರೆದು ಊಟ ಮಾಡಿ ಎನ್ನುವ ಋತ್ವಿ ತಾನೂ ಕೂಡ ಊಟ ಮಾಡಿ ರುಷ್ಗೆ ಅರಿಶಿನ ಹಾಕಿದ ಹಾಲು ಕೊಟ್ಟು, ಇಲ್ಲೇ ಕುಡಿದು ರೂಮಿಗೆ ಹೋಗಿ, ನಾನು ಅವರೆಲ್ಲ ಹೋದ್ಮೇಲೆ ಬಾಗಿಲು ಹಾಕಿ ಬರ್ತೀನಿ ಎಂದರೆ ಒಟ್ಟಿಗೆ ಹೋಗೋಣ ಎಂದವನು ಹಾಲು ಕುಡಿದು ಅವಳನ್ನೇ ಕಾಯುತ್ತಾ ನಿಲ್ಲುತ್ತಾನೆ.
ಕೆಲಸದವರ ಊಟದ ನಂತರ ಅವರೆಲ್ಲ ಅವರವರ ಮನೆಗೆ ಹೋದ್ಮೇಲೆ ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ರೂಮಿಗೆ ಹೋಗುತ್ತಾರೆ. ಅವನು ಮಲಗುವ ಮುನ್ನ ಮಾತ್ರೆ ಕೊಟ್ಟ ಋತ್ವಿ ಅವನ ಸ್ವೆಟರ್ ಸಮೇತ ಅವನಿಂದ ತುಸು ದೂರದಲ್ಲಿ ಮಲಗುವಾಗ, ನನ್ನ ಸ್ವೆಟರ್ ಕೊಡು, ನನಗೆ ಚಳಿ ಎನ್ನುತ್ತಾನೆ ರುಷ್. ಇದೊಂದೇ ಇರೋದಾ ನಿನ್ನ ಹತ್ರ, ಬೇರೆ ಸ್ವೆಟರ್ ಇಲ್ವಾ ಎಂದರೆ, ಬೇರೆ ಯಾವುದೂ ಇಲ್ಲ, ಇದೊಂದೇ ಇರೋದು, ನೀನು ಮಾಮೂಲಿ ಹಾಗೆ ದುಪ್ಪಟ್ಟ ಹಾಕೊಂಡೆ ಮಲಗು ಎಂದವನಿಗೆ ಅವಳು ಧರಿಸಿದ್ದ ಸ್ವೆಟರ್ ಬೇಕೆನ್ನುವ ಹಠ. ಇವಳಿಗೆ ಅವನ ಸ್ವೆಟರ್ ಕೊಡಲು ಇಷ್ಟವಿಲ್ಲ. ಆದರೂ ಅವನ ಹಠಕ್ಕೆ ಮಣಿದು ಸ್ವೆಟರ್ ಕೊಟ್ಟು ಎಂದಿನಂತೆ ಮೈತುಂಬ ದುಪ್ಪಟ್ಟ ಹೊದ್ದು ಅವನಿಂದ ಅಂತರದಲ್ಲಿ ಮಲಗುವ ಋತ್ವಿ, ನಾನೊಂದು ಮಾತು ಹೇಳಿದರೆ ಕೋಪ ಮಾಡ್ಕೋಬಾರ್ದು ಎಂದು ಮೆಲ್ಲಗೆ ಹೇಳಿದಾಗ ಸ್ವೆಟರ್ ಧರಿಸಿ ಅವಳತ್ತ ತೆವಳುವ ರುಷ್, ಈ ಕಡೆ ತಿರುಗಿ ಹೇಳು ಎಂದಾಗ ಅವಳು ತಿರುಗುತ್ತಲೇ, ನೀನು ಹೇಳುವ ಮೊದಲು ನಾನೇ ನಿನಗೊಂದು ಮಾತು ಹೇಳಬೇಕು ಎಂದಾಗ, ಸರಿ ಹೇಳು ಎನ್ನುವ ಋತ್ವಿಯ ಕೈ ಹಿಡಿದ ರುಷ್, ನನಗೆ ಹುಷಾರಿಲ್ಲದಿದ್ದಾಗ ನನ್ನನ್ನು ಇಷ್ಟು ಕಾಳಜಿ ಮಾಡಿದವರು ಯಾರೂ ಇಲ್ಲ ಕಣೆ, ನೀನೇ ಮೊದಲು. ನೀನು ತುತ್ತು ಕೊಡುವಾಗ, ನೆತ್ತಿಗೆ ಹತ್ತಿದಾಗ, ನನ್ನ ತಲೆ ತಟ್ಟಿ ನೀರು ಕುಡಿಸುವಾಗ, ಬಾಯಿ ಒರೆಸಿದಾಗ, ಹಾಲು ಮಾತ್ರೆ ಕೊಟ್ಟಾಗ ಆಗೆಲ್ಲ ಏನೋ ಒಂಥರ ಖುಷಿ ಆಗ್ತಾಯಿತ್ತು ಕಣೆ ಇವಳೆ. ನನಗೂ ಯಾರೋ ಒಬ್ಬರು ಇದ್ದಾರೆ, ನನ್ನನ್ನು ಕೂಡ ಕೇರ್ ಮಾಡುವ ಒಂದು ಜೀವವಿದೆ ಅಂತ ಬಹಳ ಖುಷಿಯಾಯಿತು ಎಂದು ಕಣ್ಣು ತುಂಬಿಕೊಳ್ಳುತ್ತಾನೆ ರುಷ್. ಇದಕ್ಕೆಲ್ಲ ಇಷ್ಟು ಎಮೋಷ್ನಲ್ ಆಗಬಾರ್ದು, ಏನೋ ಕೆಟ್ಟ ಘಳಿಗೆ ಏನೇನೋ ಆಗಿ ಹೋಗಿದೆ, ಅದಕ್ಕೆ ನಿಮ್ಮ ಹೆತ್ತವರನ್ನು ನೀವು ತಿರಸ್ಕಾರ ಮಾಡುವುದು ಅಷ್ಟು ಸರಿಯಲ್ಲ. ಅವರೆಲ್ಲರಿಗೂ ಅವರ ತಪ್ಪು ಅರಿವಾಗಿದೆ, ಕ್ಷಮೆ ಕೇಳ್ತಾ ಇದ್ದಾರೆ, ಒಂದು ಕ್ಷಮೆ ಕೊಟ್ಟು ನೋಡಿ ಎನ್ನುತ್ತಿದ್ದ ಋತ್ವಿಯ ಮಾತು ಪೂರ್ತಿಯಾಗುವ ಮುನ್ನವೇ ರಪ್ಪನೆ ಅವಳ ಕೈ ಕಿತ್ತೆಸೆದು ಅವಳಿಗೆ ಬೆನ್ನು ಹಾಕುತ್ತಾನೆ ರುಷ್. ಇಷ್ಟಕ್ಕೆ ಕೋಪ ಬಂತಾ? ನಾನು ಇನ್ನೂ ಏನೇನೋ ಹೇಳಬೇಕಿತ್ತು. ನನ್ನಂತಹ ಎಷ್ಟೋ ಜನ ಹೆತ್ತವರ ನಮ್ಮವರ ಒಂದು ಹಿಡಿ ಪ್ರೀತಿಗಾಗಿ ಕಾಯ್ತಾ ಇರ್ತೀವಿ ರುಷ್ ಸರ್, ಈ ಕಡೆ ತಿರುಗಿ ಎಂದು ಅವನನ್ನು ಕರೆದು ಕರೆದು ಸಾಕಾಗಿ ತಾನೇ ಅವನ ಬಳಿ ಸರಿದು, ಹೇ ಕುಡ್ಕ, ಕಾಡ್ಕರಡಿ, ಎಣ್ಣೆ ಮಾಸ್ಟರ್, ಈ ಕಡೆ ತಿರುಗಲ್ವಾ ಎನ್ನುತ್ತಾ ಅವನ ತೋಳನ್ನು ಹಿಡಿದು ಅಲುಗಿಸಿ ಸಾಕಾದ ಋತ್ವಿ, ಈಗೇನು ನೀನು ಈ ಕಡೆ ನೋಡಲ್ವಾ, ಅಷ್ಟು ಕೋಪನ ನನ್ನ ಮೇಲೆ? ಓಕೆ ಸಾರಿ, ಈ ಕಡೆ ತಿರುಗು ಎಂದಾಗ ಅವಳ ಕಡೆ ತಿರುಗದೆಯೇ, ಮೊದಲು ನೀನು ಯಾರ ಕಡೆ ಹೇಳು, ನನ್ನ ಕಡೆಯೋ ಅಥವಾ ಅವರ ಕಡೆಯೋ? ನೋಡೇ ಇವಳೆ, ನಿನಗಿಂತ ದೊಡ್ಡವನು ಅಂತ ಬುದ್ಧಿ ಮಾತು ಹೇಳ್ತೀನಿ, ಅವರೆಲ್ಲ ಸ್ವಾರ್ಥಿಗಳು, ಅವರಿಂದ ದೂರ ಇರು. ಈ ಮನೆಯಲ್ಲಿ ಅವರೆಲ್ಲ ಒಂದು, ನಾವಿಬ್ಬರು ಒಂದು ಅಂತ ಇದ್ದರೆ ಬೆಟರ್ ಎನ್ನುವ ಹೃಷ್ಣ ಹೃದಯ ಬಾಯಿಗೆ ಬರುವಂತೆ ನಿಧಾನವಾಗಿ ಅವನ ನಡುಬಳಸಿ ಅವನ ಬೆನ್ನಿಗೆ ಮುಖವೊತ್ತುವ ಋತ್ವಿ, ಇನ್ಮೇಲೆ ನಾನು ನನ್ನ ಗಂಡನ ಕಡೆ. ನೀನು ಹೇಳೋದು ನಿಜ, ಅವರೆಲ್ಲ ಸರಿಯಿಲ್ಲ, ಇನ್ಮೇಲೆ ಮನೆಯಲ್ಲಿ ನಾವಿಬ್ಬರು ಪಾರ್ಟ್ನರ್ ಆಯಿತಾ, ಎಷ್ಟು ಸಾಧ್ಯವೋ ಅಷ್ಟು ಅವರನ್ನು ಉರಿಸಿ ಉರಿಸಿ ಉಪ್ಪು ಮಾಡೋಣ ಎಂದರೆ ಅವಳ ಮಾತಿಗಿಂತ ಅವಳ ಚರ್ಯೆಯೇ ಅವನ ಹೃದಯ ಬಡಿತ ಹೆಚ್ಚು ಮಾಡಿತ್ತು. ನಾನೇ ಕರೆದರೂ ಹತ್ರ ಬರಲ್ಲ ಈ ಪಿಶಾಚಿ, ಇವತ್ತು ತಾನಾಗೆ ತಬ್ಬಿದ್ರೆ ನನಗೆ ಒಂಥರ ಆಗ್ತಾ ಇದೆಯಲ್ಲ ಎಂದು ಯೋಚಿಸಿದವನ ತಲೆಯಲ್ಲಿ ರೆಡ್ ಗೌನ್ ಡಿನ್ನರ್ ನೆನಪಾದದ್ದೇ ತಡ.
ಅವಳತ್ತ ತಿರುಗಿ ಅವಳನ್ನು ಹಾಗೆಯೇ ಬಳಸಿ, ಲೇ ಇವಳೇ, ನಾಳೆ ನಾವು ಡಿನ್ನರ್ ಹೋಗೋದು ಪಕ್ಕಾ ತಾನೇ, ಅದೇ ರೆಡ್ ಕಲರ್ ಗೌನ್ ಎಂದಾಗ, ನಿಂಗೆ ಜ್ವರ ಕಮ್ಮಿ ಆದರೆ ಹೋಗೋಣ, ಇಲ್ಲಾಂದರೆ ಮತ್ತೊಂದು ದಿನ ಎನ್ನುತ್ತಾಳೆ ಋತ್ವಿ. ಒಡನೆಯೇ ಬಂದಿತ್ತು ಕೋಪ ಅವನ ಮೂಗಿನ ತುದಿಗೆ. ಹೇ ಹೊಗೆ, ಯಾವಳೆ ನೀನು? ಕುಡಿಯದೆ ಮನೆಯಲ್ಲಿದ್ದು ಮುದ್ದೆ ನುಂಗಿದ್ರೆ ಡಿನ್ನರ್ಗೆ ಹೋಗೋಣ ಅಂತ ಹೇಳಿ ಈಗ ಮಾತಿಗೆ ತಪ್ತಾ ಇದೀಯಾ? ಹೀಗೆ ಉಲ್ಟಾ ಮಾತಾಡುವ ಜನರನ್ನು ದೇವರು ಮೆಚ್ಚಲ್ಲ. ನೀನು ಹೇಳ್ದೆ ಅಂತ ನಾನು ಕುಡಿದೆ ಬಂದೆ, ಪಿಜ್ಜಾ ತಿಂದಿಲ್ಲ, ಅವರೆಕಾಳು ಸಿಪ್ಪೆ ತೆಗೆದೆ, ಸದ್ವಿನಿ ಬಗ್ಗೆ ಹೇಳಿದೆ, ಎಷ್ಟೆಲ್ಲ ಮಾಡಿದರೂ ನೀನು ಉಲ್ಟಾ ಹೊಡಿತಾ ಇದೀಯಾ ಎಂದವನ ಕಂಪ್ಲೇಂಟ್ ಪಟ್ಟಿ ಕೇಳಲಾಗದೆ, ಬರ್ತೀನಿ, ನಾಳೆ ಕರ್ಕೊಂಡು ಹೋಗು, ಆಯಿತಾ, ಸಮಾಧಾನ ಆಯಿತಾ, ಈಗ ಮಲಗು ಎಂದು ಹುಬ್ಬು ಬೆಸೆದ ಋತ್ವಿಯನ್ನೇ ನೋಡುತ್ತಾ, ಆದರೂ ನಾನು ಅಷ್ಟೊಂದೆಲ್ಲ ಮಾಡಿದರೂ ನೀನು ಬರೀ ಡಿನ್ನರ್ ಅಂದರೆ ಹೇಗೆ ಎಂದು ರಾಗ ಎಳೆಯುತ್ತಾನೆ ರುಷ್. ಮತ್ತೆ ಇನ್ನೇನು ಮಾಡಬೇಕು, ಏನಾದರೂ ತಿಂಡಿ ಬೇಕಾ ಅಥವಾ ಕೈಕಾಲು ಒತ್ತಿಕೊಡ್ಲಾ ಎಂದು ಕೇಳುವ ಋತ್ವಿಯ ಮಾತಿಗೆ, ಕೈಕಾಲು ಒತ್ತೋದೆಲ್ಲ ಏನು ಬೇಡ, ಕೆನ್ನೆಗೋ ಅಥವಾ ತುಟಿಗೋ ತುಟಿ ಒತ್ತಿ ಕೊಡು ಸಾಕು, ಹೇಗೂ ನನಗೆ ಹುಷಾರಿಲ್ಲ ಅಲ್ವಾ, ಸ್ವಲ್ಪ ನೆಮ್ಮದಿಯಿಂದ ನಿದ್ರೆ ಮಾಡ್ತೀನಿ ಎಂದವನು ಹುಬ್ಬು ಬೆಸೆದು ತುಟಿ ಉಬ್ಬಿಸಿ ಮುದ್ದು ಗುಮ್ಮನ ಹಾಗೆ ಕಣ್ಣನ್ನು ಪಿಳಿಪಿಳಿ ಮಾಡಿದರೆ, ಆಹಾ, ಮಳ್ಳ ಮಳ್ಳ ಮಂಚಕ್ಕೆಷ್ಟು ಕಾಲಪ್ಪ ಅಂದರೆ ಅಯ್ಯೋ ಅಯ್ಯೋ ನನಗೆ ಗೊತ್ತೇ ಇಲ್ಲ, ನಾನು ಮಂಚ ಕಂಡೇ ಇಲ್ಲ ಅಂದನಂತೆ. ಹಾಗೆ ಪಾಪದ ಹುಡುಗನ ಹಾಗೆ ಮುಖ ಮಾಡ್ತೀಯ ನೋಡು, ಹುಷಾರಿಲ್ಲ ಅಂತ ಮುತ್ತು ಬೇಕಂತೆ, ಸುಮ್ಮನೆ ಮಲಗು ಎಂದು ಗದರಿದ ಋತ್ವಿ ಅವನಿನ್ನು ಅವಳನ್ನೇ ನೋಡುತ್ತಾ ಕಣ್ಣನ್ನು ಪಿಳಿಗುಟ್ಟಿಸುತ್ತಾ, ಲೇ ಇವಳೆ, ಇರಲಿ, ಒಂದೇ ಒಂದು ಕೊಡೆ, ನನಗೆ ಹುಷಾರಿಲ್ಲ ಅಲ್ವಾ ಎಂದರೆ ಸಣ್ಣಗೆ ನಗುತ್ತಾ, ನನ್ನ ಕರ್ಮ ಯಪ್ಪ, ಒಳ್ಳೆ ಗುಮ್ಮಣ್ಣ ಕಂಡ ಹಾಗೆ ಕಾಣ್ತಾ ಇದೆಯಾ ಎನ್ನುತ್ತಲೇ ಅವನ ಕೆನ್ನೆಗೆ ಮುತ್ತಿಟ್ಟು ಗುಡ್ ನೈಟ್ ಎಂದಾಗ, ಅದೇನು ಹುಡುಗಿಯೋ ಏನೋ, ಹೀಗೆಲ್ಲ ಹಠ ಮಾಡಿದರೆ ಹೇಗೆ ಹೇಳು, ಸ್ವಲ್ಪ ನಿನ್ನನ್ನು ನೀನು ಕಂಟ್ರೋಲ್ ಮಾಡುವುದನ್ನು ಕಲಿ. ನನಗೂ ಗೊತ್ತು ನಾನು ಚಂದ ಇದ್ದೀನಿ, most handsome boy in the world, ಎಲ್ಲ ಹುಡುಗಿಯರು ನನ್ನನ್ನು ಇಷ್ಟಪಡ್ತಾರೆ ಅಂತ. ಆದರೂ ಹೀಗೆ ನನಗೆ ಹುಷಾರಿಲ್ಲದ ಸಮಯದಲ್ಲೂ ಮುತ್ತು ಮುತ್ತು ಅಂತ ಪ್ರಾಣ ತಿಂದರೆ ಹೇಗೆ ಹೇಳು ಎನ್ನುತ್ತಾ ತಾನೂ ಅವಳ ಕೆನ್ನೆಗೆ ಗಟ್ಟಿಯಾಗಿ ತುಟಿಯೊತ್ತಿ, ಸಾಕಾ, ಸಮಾಧಾನ ಆಯ್ತಾ, ಈಗ ಸುಮ್ಮನೆ ಮಲಗು, ನಾನು ನಿದ್ದೆ ಮಾಡಿದ ಮೇಲೆ ಅಡ್ವಾಂಟೇಜ್ ತೆಗೆದುಕೊಂಡ್ರೆ ನಾನು ಸುಮ್ಮನೆ ಇರಲ್ಲ ಎನ್ನುವ ರುಷ್ನನ್ನೇ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುವ ಋತ್ವಿ, ಎಂಥ ಚಾಲಾಕಿ ನೀನು, ನಾನಾಗಿ ನಾನೇ ಕೇಳಿದ್ನಾ ಎನ್ನುತ್ತಾ ಕೋಪ ನಟಿಸಿ ಅವನಿಂದ ದೂರ ಸರಿದರೆ, ನಿಧಾನವಾಗಿ ಅವಳನ್ನು ಬಳಸಿ ತನ್ನತ್ತ ತಿರುಗಿಸಿಕೊಂಡ ರುಷ್, ಲೇ ಇವಳೆ, ಮತ್ತೆ ಏನು ಗೊತ್ತಾ, ಅವತ್ತು ಫರ್ಹಾನ್ ಮತ್ತು ನಿವಿ ಎಕ್ಸ್ಚೇಂಜ್ ಮಾಡಿಕೊಂಡಂತೆ ನಾವು ಎಕ್ಸ್ಚೇಂಜ್ ಮಾಡೋಣ ಎಂದು ಅತಿ ನಯವಾಗಿ ಕೇಳಿದಾಗ ಅರ್ಥವಾಗದ ಋತ್ವಿ, ಅವರೇನು ಎಕ್ಸ್ಚೇಂಜ್ ಮಾಡಿಕೊಂಡಿದ್ದು ಎಂದರೆ, ಅವಳ ತುಟಿಗಳನ್ನು ಸವರುತ್ತಾ, ಅವರಿಬ್ಬರು ಅವರ ಉಸಿರನ್ನು ಎಕ್ಸ್ಚೇಂಜ್ ಮಾಡಿಕೊಂಡಿದ್ದು ಕಣೆ, ನಾವು ಇವತ್ತು ಒಮ್ಮೆ ಎಕ್ಸ್ಚೇಂಜ್ ಮಾಡೋಣ ಎಂದು ಕೇಳುತ್ತಾನೆ ರುಷ್. ಕೆಲ ನಿಮಿಷದ ಬಳಿಕ ಅವನ ಮಾತನ್ನು ಅರ್ಥೈಸಿಕೊಂಡ ಋತ್ವಿಯ ಕಣ್ಣು ಮೊಟ್ಟೆಗಾತ್ರವಾಗಿತ್ತು.
ಮೊದಲೇ ಅವಳ ಹತ್ತಿರವಿದ್ದವನು ಈಗ ಇನ್ನಷ್ಟು, ಅಂದರೆ ಅವಳ ಉಸಿರು ತಾಕುವಷ್ಟು ಹತ್ತಿರ ಸರಿದು, ಮಾತಾಡೇವಳೆ, ಒಳ್ಳೆ ಬ್ಯಾಟ್ರಿ ಥರ ಕಣ್ಬಿಟ್ಕೊಂಡು ನನ್ನನ್ನೇ ನೋಡ್ತಾ ಇದೆಯಲ್ಲ, ಒಂದು ಸಲ, ಒಂದೇ ಒಂದು ಸಲ ಎಕ್ಸ್ಚೇಂಜ್ ಮಾಡಿಕೊಳ್ಳೋಣ ಪ್ಲೀಸ್ ಕಣೆ ಎಂದು ಅತಿ ಮೃದುವಾಗಿ ಕೇಳಿದಾಗ, ಆಹಾ ಸುಂದ್ರ, ಎಷ್ಟು ನೈಸಾಗಿ ಮಾತಾಡ್ತಾ ಇದೀಯ ನೋಡು, ಏನೋ ಪಾಪ ಅಂತ ನಿನ್ನ ಸೇವೆ ಮಾಡಿ ಗೋಗರ್ದೆ ಅಂತ ಕೆನ್ನೆಗೆ ಮುತ್ತು ಕೊಟ್ಟರೆ ನೇರವಾಗಿ ಲಿಪ್ಕಿಸ್ ಕೇಳ್ತಾ ಇದೀಯಾ? ಅದೆಲ್ಲ ಏನೂ ಬೇಕಿಲ್ಲ, ನೀನು ಬೆರಳು ಕೊಟ್ಟರೆ ಬರೀ ಕೈಯಲ್ಲ ಪೂರ್ತಿ ದೇಹನೇ ನುಂಗಿಬಿಡ್ತೀಯಾ, ಸುಮ್ಮನೆ ಬಿತ್ಕೋ, ದೂರ ಹೋಗು ಎಂದು ಗದರುತ್ತಾಳೆ ಋತ್ವಿ. ಅದೊಂದೇ ಕಣೆ ಇವಳೆ, ಬೇರೆ ಏನು ಬೇಡ, ನೀನು ಕೊಡಲ್ಲ ಅಂತ ಕೆನ್ನೆ ಕೇಳಿದ್ದು, ಆದರೆ ನೀನು ಕೊಟ್ಟೆ ಅಲ್ವಾ, ಅದಕ್ಕೆ ಆಸೆ ಆಯಿತು ಅಷ್ಟೇ, ಇರಲಿ ಒಂದು ಸಲ ತಾನೇ ಒಪ್ಕೊಳ್ಳೆ ಪ್ಲೀಸ್ ಕಣೆ ಎಂದು ಋಷ್ ಮತ್ತೆ ಮತ್ತೆ ಮನವಿ ಮಾಡುವಾಗ, ಸರಿ ಎಂದವಳ ಮಾತು ಪೂರ್ತಿಯಾಗುವ ಮುನ್ನವೇ ಅವಳ ಮುಖದತ್ತ ಮುಖ ತಂದವನ ಬಾಯಿಗೆ ತನ್ನ ಕೈ ಅಡ್ಡ ಇಟ್ಟ ಋತ್ವಿ, ಪೂರ್ತಿ ಮಾತು ಕೇಳಪ್ಪ ಕುಡ್ಕ, ಈಗ ನೀನು ಹೇಳಿದಂತೆ ಕೇಳಿದರೆ ನಾಳೆ ಡಿನ್ನರ್ ಕ್ಯಾನ್ಸಲ್, ಡಿನ್ನರ್ ಬೇಕು ಅಂದರೆ ಇದಿಲ್ಲ, ಎರಡರಲ್ಲಿ ಯಾವುದು ಬೇಕು ಅಂತ ನೀನೇ ನಿರ್ಧಾರ ಮಾಡು ಎನ್ನುತ್ತಾಳೆ. ಅವನು ಅವಳನ್ನೇ ನೋಡುತ್ತಾ, ಈ ವಯಸ್ಸಿಗೆ ಇಷ್ಟು ಕೇಡಿ ಬುದ್ಧಿ ಅಲ್ವ ನಿಂಗೆ, ಎರಡಕ್ಕೂ ಓಕೆ ಅಂದರೆ ನಿಮ್ಮ ಅಪ್ಪನ ಮನೆ ಗಂಟು ಕರಗಿ ಬಿಡುತ್ತಾ, ನಾನೇನೋ ಬೇರೆಯವನು ಅನ್ನೋ ಹಾಗೆ ಆಡ್ತೀಯಾ, ಗಂಡ ಹೆಂಡತಿಯ ಮಧ್ಯೆ ಏನೇನೋ ಇರುತ್ತೆ, ನೀನು ಮಾತ್ರ ಯಾವುದಕ್ಕೂ ಒಪ್ಪಿಗೆ ಕೊಡಲ್ಲ. ಅವತ್ತು ನಿನ್ನೆದುರೇ ಫರ್ಹಾನ್ ಮತ್ತು ನಿವಿ ಹೇಗೆಲ್ಲ ಮಾಡಿದ್ರು, ನಾವು ಹಾಗೆ ಮಾಡೋಣ ಅಂದರೆ ನೀನು ಮಾತ್ರ ಒಪ್ಪಲ್ಲ. ಅದೆಲ್ಲ ಗೊತ್ತಿಲ್ಲ, ನನಗೂ ಲಿಪ್ ಕಿಸ್ ಬೇಕು, ಒಪ್ಪಿಗೆ ಕೊಡು. ಅವತ್ತಿನ ಹಾಗೆ ನೀನು ಒಪ್ಪದೆ ಕಿಸ್ ಕೊಟ್ಟರೆ ಜಗಳ ಆಡಿ ಮಾತು ಬಿಡ್ತೀಯಲ್ಲ ಎಂದವನ ಹಾವಭಾವ ಕಂಡು ನಗು ಬಂದರೂ ಕೋಪದ ಸೋಗು ಹಾಕುವ ಋತ್ವಿ, ಇದಕ್ಕೆ ಇದಕ್ಕೆ ನಾನು ನಿನ್ನ ಪಕ್ಕ ಮಲಗಲ್ಲ ಅನ್ನೋದು, ಹೀಗೆ ಏನೇನೋ ಬೇಡಿಕೆಗಳು, ಹಠ ನಿಂದು. ನನಗೆ ಇಷ್ಟನೋ ಕಷ್ಟನೋ ಏನೂ ಕೇಳಲ್ಲ, ನಿನಗೆ ಬೇಕಾ ಬೇಕು ಅಷ್ಟೇ ಅಲ್ವಾ, ಸರಿ ನೀನು ಇಲ್ಲೇ ಮಲಗು, ನಾನು ಕೆಳಗೆ ಮಲಗ್ತೀನಿ. ಗಂಡ ಹೆಂಡ್ತಿಯಂತೆ, ನಿನಗೆ ಪ್ರೀತಿ ಪ್ರೇಮ ಅನ್ನೋದೇ ಗೊತ್ತಿಲ್ಲ, ನಾನಿನ್ನು ನಿನ್ನನ್ನು ಗಂಡ ಅಂತ ಒಪ್ಪಿಲ್ಲ, ಆದರೂ ನಿನಗೆ ಇದೆಲ್ಲ ಬೇಕು ಅಲ್ವಾ ಎನ್ನುತ್ತಾ ಎದ್ದು ನೆಲದ ಮೇಲೆ ಚಾಪೆ ಹಾಕುವುದೇ ತಡ. ಲೇ ಬಿಳಿ ಹೆಗ್ಣ, ಅಲ್ಯಾಕೆ ಹಾಸ್ತಾ ಇದೆಯಾ, ಏನು ಬೇಡ ಬಾರೆ, ಇಲ್ಲೇ ಮಲಗು, ಕೇಳಲ್ಲ ಬಿಡು. ತಪ್ಪಾಯಿತು, ಬಂದು ಇಲ್ಲೇ ಬಿತ್ಕೋ, ನಾನೇನು ಕೇಳಲ್ಲ, ಬಾರೇ ಇವಳೆ ಎನ್ನುತ್ತೆನ್ನುತ್ತಲೇ ತಾನೇ ಚಾಪೆ ಮಡಚಿ ಮಂಚದ ಅಡಿಯಲ್ಲಿ ಎಸೆದ ಋಷ್, ಏನೋ ಪಾಪದ ಹುಡುಗಿ ನನ್ನ ಸೇವೆ ಮಾಡಿದೆ ಅಂತ ಆಫರ್ ಕೊಟ್ಟರೆ ನಿಂಗೆ ಆ ಪುಣ್ಯ ಇಲ್ಲ ಬಿಡು, ಈ ಋಷ್ಯಾಂಕ್ ಚಟರ್ಜಿಯಿಂದ ಮುತ್ತಿನುಡುಗೊರೆ ಪಡೆಯುವ ಅದೃಷ್ಟವಿಲ್ಲ ನಿಂಗೆ ಎಂದು ಮಲಗಿ ಅವಳನ್ನೇ ನೋಡಲು, ಆ ಅದೃಷ್ಟ ಪುಣ್ಯ ಎಲ್ಲ ನಿನ್ನ ಹತ್ತಿರವೇ ಇಟ್ಕೊಂಡು ಮುಂದೆ ನಿನ್ನ ಎಕ್ಸ್ ಬಂದಾಗ ಸದ್ವಿನಿಯೋಗ ಮಾಡ್ಕೊ ಎಂದು ಮುಸಿ ಮುಸಿ ನಗುತ್ತಾ ತಾನು ಅವನ ಹೊದಿಕೆಯೊಳಗೆ ಸೇರುತ್ತಾಳೆ ಋತ್ವಿ.
ಅದೆಲ್ಲಿಂದ ಗಂಟು ಬಿದ್ಯೋ ಪಿಶಾಚಿ, ತಿನ್ನೋ ಹಾಗೂ ಇಲ್ಲ ಬಿಡುವ ಹಾಗೂ ಇಲ್ಲದ ಬಿರಿಯಾನಿ ನೀನು, ನೋಡಿಕೊಂಡೇ ಹೊಟ್ಟೆ ತುಂಬಿಸಿಕೊಳ್ಬೇಕು ಎನ್ನುವ ರುಷ್ ತಾನೇ ಅವಳ ಕೈನ ತನ್ನ ಸುತ್ತ ಬಳಸಿದಾಗ ತಿನ್ನುವವನ ಹೊಟ್ಟೆಯಲ್ಲಿ ಹಸಿವು ಇದ್ದರೆ ಸಾಲದು ಕುಡ್ಕಪ್ಪ, ಮನಸ್ಸಲ್ಲಿ ಪ್ರೀತಿ ಕೂಡ ಇರಬೇಕು ಎನ್ನುತ್ತಾ ನಿದ್ರೆ ಮಾಡುತ್ತಾಳೆ ಅವಳು. ಆದರೆ ಅವಳ ಹದವಾದ ಉಸಿರಾಟ ತನ್ನರಿವಿಗೆ ಬರುವವರೆಗೂ ಎಚ್ಚರವಿದ್ದ ರುಷ್ ಅವಳು ಮಲಗಿದ್ದು ಖಾತ್ರಿಪಡಿಸಿಕೊಳ್ಳುವ ಸಲುವಾಗಿ ಒಂದೆರಡು ಬಾರಿ ಪಿಶಾಚಿ, ಪುಟ್ಟ ಪಿಶಾಚಿ ಎಂದು ಕರೆದು, ಏನೋ ಮೋಡಿ ಮಾಡಿದ್ಯಾ ಕಣೆಯವಡೆ ನೀನು, ಅದಕ್ಕೆ ಏನೋ ಯಾರಿಗೂ ಬಗ್ಗದ ಒಗ್ಗದ ನಾನು ನೀನು ಏನೇ ಹೇಳಿದರೂ ಸುಮ್ಮನಾಗಿ ಬಿಡ್ತೀನಿ. ಒಟ್ಟಿನಲ್ಲಿ ನನ್ನ ಬಾಳಿಗೆ ನಿನ್ನ ಎಂಟ್ರಿ ಆಗಿದ್ದೇ ಆಗಿದ್ದು, ನಾನು ಚೇಂಜ್ ಆಗಿಬಿಟ್ಟೆ ಎಂದು ಮಾತನಾಡುತ್ತಾ ತನ್ನೆದೆಯ ಮೇಲೆ ಮೊಲದ ಮರಿಯ ಹಾಗೆ ಮಲಗಿದ ಹೆಣ್ಣನ್ನು ಗಟ್ಟಿಯಾಗಿ ಅಪ್ಪಿ ನಿದ್ರೆ ಮಾಡುತ್ತಾನೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಈ ಕಥೆಯ ಮುಂದಿನ ಅಧ್ಯಾಯಗಳನ್ನು ಈಗಲೇ ಓದಬೇಕು ಅಂತಂದರೆ ಪ್ರತಿಲಿಪಿ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ತೀರ್ಥಶಿವ್ ಅಂತ ಸರ್ಚ್ ಮಾಡಿ, ಅಥವಾ ಯೂಟ್ಯೂಬ್ನ ನನ್ನ ಪ್ರೊಫೈಲ್ನಲ್ಲಿ ಅದರ ಬಯೋ ಇದೆ, ಅದರ ಮೂಲಕವೇ ಲಿಂಕ್ ಓಪನ್ ಮಾಡಬಹುದು. ಧನ್ಯವಾದಗಳು.